ಪ್ರಶಸ್ತಿಗೆ ಭಾಜನರು ಪ್ರವೀಣ್ ನಾಯಕ್, ಪತ್ರಿಕಾ ಛಾಯಾಗ್ರಾಹಕರು. 1975ರಲ್ಲಿ ತಮ್ಮ ಸುಂದರ ಕಾರ್ಟೂನ್ಗಳನ್ನು ಸುಧಾ, ಪ್ರಜಾಮಾತಾ ಪತ್ರಿಕೆಗಳಿಗೆ ತಲುಪಿಸುತ್ತಿದ್ದ ಪ್ರವೀಣ್ ನಾಯಕ್ 78ರಲ್ಲಿ ಹಾಸ್ಯ ಲೇಖನಗಳ ಕೃಷಿಯನ್ನ ಆರಂಭಿಸಿದರು. ರಾಗ ಸಂಗಮಕ್ಕಾಗಿ ಸಿನಿಮಾ ನಟ ನಟಿಯರ ಸಂದರ್ಶನ, ಉಷಾ ನವರತ್ನರಾಮ್ ಅವರು ಸಂಪಾದಕರಾಗಿದ್ದ ಗೆಳತಿಗೆ ಸಂದರ್ಶನ ಲೇಖನ ಹಾಗೂ ಚಿತ್ರಗಳನ್ನು ತಲುಪಿಸುತ್ತಿದ್ದಂತಹ Praveen Nayak Udayavani, Roopathara, Stardust, Times of India, Vijaya Chitra ಮೊದಲಾದ ಪತ್ರಿಕೆಗಳಿಗೆ ಸಿನಿಮಾ ಲೇಖನ ಚಿತ್ರಗಳನ್ನು ತಲುಪಿಸಿ ತಮ್ಮದೇ ಛಾಪನ್ನ ಮೂಡಿಸಿದಂಥವರು. ತಮ್ಮದೇ ಸಂಪಾದಕತ್ವದಲ್ಲಿ ಕಲಾ ಕೌಸ್ತುಭ ಪತ್ರಿಕೆಯನ್ನ ಹೊರತಂದರು. ಇದರ 25ಕ್ಕೂ ಹೆಚ್ಚು ಸಂಚಿಕೆಗಳು ಡಾಕ್ಟರ್ ರಾಜ್ಕುಮಾರ್ ಅವರ ವಿಷಯ ಹೊತ್ತು ರಸಿಕರ ಮನೆ ಮನಗಳಲ್ಲಿ ಸ್ಥಾನ ಗಿಟ್ಟಿಸಿದರು. ದೂರದರ್ಶನದಲ್ಲಿ ನಿರೂಪಕರಾಗಿ, ಧಾರಾವಾಹಿ ನಿರ್ದೇಶಕರಾಗಿ, ಆಕಾಶವಾಣಿ ನಾಟಕ ವಿಭಾಗದಲ್ಲಿ ಕಲಾವಿದರಾಗಿ ಅನನ್ಯ ಸಾಧನೆ ಪ್ರವೀಣ್ ನಾಯಕ್ ಅವರದು. ಝೆಡ್, ಊ ಅಂತೀಯ ಉಹು ಅಂತೀಯ, ಮೀಸೆ ಚಿಗುರಿದಾಗ ಸಿನಿಮಾಗಳ ನಿರ್ದೇಶನ ಈ ಪತ್ರಿಕಾ ಛಾಯಾಗ್ರಾಹಕರ ಪಟ್ಟಿಗೆ ಸೇರ್ಪಡೆಯಾಗುತ್ತದೆ.
ಮುಂದೆ ನಿನಗೂ ಹಿಂಗೆ ಅವಾರ್ಡ್ ಕೊಡ್ತಾರೆ ಉದಯವಾಣಿಲಿ ಮನು ಇದ್ರು.
ವರನಟ ಡಾಕ್ಟರ್ ರಾಜ್ಕುಮಾರ್ ಕುರಿತ ಇವರ ಕೃತಿಗೆ ಕನ್ನಡ ಪುಸ್ತಕ ಪ್ರಾಧಿಕಾರದ ಮೊದಲ ಬಹುಮಾನ
ಮಾಡ್ಸಿದ್ರು ಪಾಪ.
ಹಲೋ, ಈಗಾಗಲೇ ಮಾತುಗಳು ಸ್ವಲ್ಪ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಪಥ್ಯ ಆಗುತ್ತೆ ಅಂತ, ಆದರೂ ಒಂದೆರಡು ಮಾತಾಡ್ತೀನಿ.
ಸಂದಿದೆ.
ಏನಿಲ್ಲ, ನನ್ನನ್ನು ಆರಂಭದ ದಿನಗಳಲ್ಲಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ಸುಧಾ ಪತ್ರಿಕೆ ಶ್ರೀ MB Singh, ಕನ್ನಡಪ್ರಭದ ನಾರಾಯಣ ಸ್ವಾಮಿಯವರು ಹಾಗೂ ನನ್ನ ವಾರದ ರಾಜಕೀಯ ಎರಡನೇ ಇನ್ನಿಂಗ್ಸ್ ನಾನು ಸ್ಟಾರ್ಟ್ ಮಾಡಿದಾಗ ಮಾಡಿದ ಚಂದ್ರಶೇಖರ್ ತೌಡು, ಆಮೇಲೆ ಆವಾಗ ಪ್ರಜಾಮತದಲ್ಲಿದ್ದು ಆಮೇಲೆ ಅರಗಿಣಿಲಿದ್ದಂಥ ರಾಮಚಂದ್ರ ಅವರು, ಇವರೆಲ್ಲರನ್ನೂ ನಾನು ಈ ದಿನದಲ್ಲಿ ನೆನೆಸ್ಕೋತೀನಿ. ನಂತರದ ದಿನಗಳಲ್ಲಿ ಕೂಡ ನನಗೆ Roopathara, Vijay Chitra, Star Dust, Times of India ಎಲ್ಲ ಪತ್ರಿಕೆಗಳಿಂದ ಬೇಡಿಕೆ ಬಂದಾಗ ನನ್ನನ್ನು ಪ್ರೋತ್ಸಾಹಿಸಿದ ಎಲ್ಲ ಈ ಪತ್ರಕರ್ತರಿಗೆ ನಾನು ಈ ಮೂಲಕ ಅಭಿನಂದಿಸ್ತೇನೆ ಹಾಗೂ ವಂದಿಸ್ತೇನೆ. ಹಾಗೂ ಇಲ್ಲಿ ಒಂದು ವಿಶೇಷ ವೇದಿಕೆ ಮೇಲಿರೋರಿಗೆಲ್ಲ ಎಲ್ಲ ಗಣ್ಯರಿಗೆ ಫಸ್ಟ್ ನಮಸ್ಕಾರ. ನಾನು ಮರ್ತುಬಿಟ್ಟೆ, ಚಂದ್ರಶೇಖರ್ ಅವರು, ಸಾರಗೋವಿಂದ ಅವರು, ಮುನಿರತ್ನಂ ಅವರು, ತಾರಾ ಅವರು, ದ್ವಾರಕೀಶ್ ಅವರು, ಇವ್ರಿಗೂ ನಾವು ಒಂದು ವಿಶೇಷ ಸಂಬಂಧ ಇದೆ. ಹಾಗೂ ರವಿ ಅವರು. ನನಗೆ ಫೋಟೋಗಳು ತೆಗೆಯೋದಂದ್ರೆ ಭಾಳ ಹುಚ್ಚು. ಅವಾಗ ನಮ್ಮ ತಂದೆಯವರು ಸಿಂಡಿಕೇಟ್ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ರು. ದ್ವಾರಕೀಶ್ ಅವ್ರ ಮನೆ ನಮ್ಮ ಪಕ್ಕದ ರೋಡಲ್ಲಿತ್ತು. ಆವಾಗ ಭಾಗ್ಯವಂತರು, ಅದಕ್ಕಿಂತ ಮುಂಚೆ ಕೆಲವು ಸಿನಿಮಾಗಳಿಗೆ ಸಿಂಡಿಕೇಟ್ ಬ್ಯಾಂಕಿಂದ ಫೈನಾನ್ಸ್ ಆಗ್ತಾ ಇತ್ತು.
ಭಾಗ್ಯವಂತರು ಸಿನಿಮಾದಲ್ಲಿ ರಾಜ್ಕುಮಾರ್ ಅವ್ರ ಫೋಟೋ ತೆಗೆಯೋಕೆ ನನಗೆ ಮೊಟ್ಟ ಮೊದಲನೇ ಬಾರಿ ಅವಕಾಶ ಸಿಕ್ತು. ಆವಾಗ ದ್ವಾರಕೀಶ್ ಅವರು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ರು ಸಿನಿಮಾ ಶೂಟಿಂಗ್. ನಾನು ಬಹುಶಃ 9ನೇ ಕ್ಲಾಸ್ ಹುಡುಗ ಇರ್ಬೇಕು. ಅವಾಗ ನನ್ನ ಹತ್ರ ಒಂದು ಪುಟ್ಟ ಕ್ಯಾಮ್ರಾ ಇತ್ತು. ಬಹಳ ಇಷ್ಟಪಟ್ಟು ಒಂದು ದೊಡ್ಡ ಸೆಟ್ ಹಾಕಿದೀವಿ. ಟೈಟಲ್ ಸಾಂಗು ಭಾಗ್ಯವಂತರು ನೀವು ಭಾಗ್ಯವಂತರು ಬನ್ನಿ ಅಂದಾಗ ಬಹಳ ಖುಷಿಯಾಗಿ ಎರಡೆರಡು ಮೂರು ಮೂರು ರೋಲ್ ಎಲ್ಲ ತಗೊಂಡು ಫುಲ್ ರಾಜ್ಕುಮಾರ್ ದೊಡ್ಡ ಸೆಟ್ ಅಲ್ಲಿ ಬೊಂಬ ಡ್ರೆಸ್ ಎಲ್ಲ ಇರುತ್ತೆ ಅಂತ ಹೋದ್ರೆ ಫುಲ್ ವಯಸ್ಸಾದ ಗೆಟಪ್ಪು. ನನಗೆ ರಾಜ್ಕುಮಾರ್ ಬಹಳ ಹೆಂಗಾಗಿ ತೋರಿಸ್ಬೇಕು ಅಂತ ಆಸೆ ಅಂತ ಹೋದ್ರೆ ವಯಸ್ಸಾದ ಗೆಟಪ್ ಬಹಳ ನಿರಾಶೆ ಆಗುತ್ತೆ. ಆಮೇಲೆ ಅಶೋಕ್ ಅವರು ಹಿಡಿದ್ರೆ ಫೋಟೋ ತೆಗೆದೆ. ಬಟ್ ಇವರು ಸಹ ಇವರ ದೆಸೆಯಿಂದಲೇ ನಾನು ಒಂಥರ ಫೋಟೋ ಜರ್ನಲಿಸ್ಟ್ ತರ ಆಗ್ಬಿಟ್ಟೆ. ಗೆಳತಿ ಮ್ಯಾಗಝಿನ್ಗೆ ಫೋಟೋ ಪ್ಲಸ್ ಆರ್ಟಿಕಲ್ ಕೊಡಿ ಅಂತಿದ್ರು. ದ್ವಾರಕೀಶ್ ಮಗನ ಮುಂಜಿಗೆ ರಜನಿಕಾಂತ್ ಬಂದಿದ್ರು. ರಜನಿಕಾಂತ್ ಅವ್ರ ಫೋಟೋ ಮೊಟ್ಟ ಮೊದಲನೇ ಬಾರಿ ತೆಗೆಯೋ ಅವಕಾಶ ನನಗೆ ಆವತ್ತಿನ ದಿವಸ ಸಿಕ್ತು. ಅಲ್ಲೇ ಒಂದು ಜಟಪಟನೆ ಮಾಡಿ ಪ್ರಿಂಟ್ ಮಾಡಿದ್ದೆ. ಅನಂತರ ಬಹಳಷ್ಟು ಪತ್ರಿಕೆಗಳಲ್ಲಿ ಸಂದರ್ಶನಗಳು, ಫೋಟೋಗಳೆಲ್ಲ ಪ್ರಕಟವಾದವು. ಇವರೆಲ್ಲರನ್ನು ನಾನು ನೆನೆಸ್ಕೋತಾ ಈ ಸನ್ಮಾನಕ್ಕೆ ಅವಕಾಶ ಮಾಡಿದಂಥ sudhindra venkatesh ಅವರಂತೂ ಬಹಳ ಹಳೆಯ ಗೆಳೆಯರೇ ಅಂತ ಹೇಳ್ಬೋದು, ಒಂಥರ ಬಹಳ ಜೊತೆಲೇ ಇದ್ದವರು. ಹಾಗೂ ವೀರೇಶ್ ಅವರು ಸ್ವತಃ ಛಾಯಾಗ್ರಾಹಕರಾಗಿ ಬೇರೆ ಪತ್ರಿಕಾ ಛಾಯಾಗ್ರಾಹಕರಿಗೆ ಎಲ್ಲೂ ಗುರುತಿಸ್ತಿಲ್ವಲ್ಲ ಅನ್ನೋ ಒಂದು ಕಾಳಜಿಯಿಂದ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಅವರು ಕೂಡ ನನ್ನ ಅಭಿನಂದನೆಗಳು. ಹಾಗೂ ನೆರೆದಿರುವ ಎಲ್ಲ ಪತ್ರಕರ್ತ ಮಿತ್ರರಿಗೂ, ಗಣ್ಯರಿಗೂ, ನಗ್ತಾ ಇದ್ದಾರೆ ವಿಜಯ್ ಸಾರಥಿ ಅವರ ಜೊತೆ ಬಹಳ ಕಿಂಡಲ್ ಮಾಡ್ಕೊಂಡು ಕಿಟ್ಲೆ ಮಾಡ್ಕೊಂಡು ಕಾಲನ್ನು ಕಳೆದಿದ್ದೀವಿ. ಎಷ್ಟು ರೇಗಿಸಿದ್ರು ಬೇಜಾರಾಗದೇ ಇರುವಂತ ಒಬ್ಬರೇ ಒಬ್ಬರು ಪತ್ರಕರ್ತರು ಅಂದ್ರೆ ನಮ್ಮ ವಿಜಯ್ ಸಾರಥಿ ಅವರು. ಎಲ್ಲರಿಗೂ ನನ್ನ ವಂದನೆಗಳು ಸಲ್ಲಿಸ್ತಾ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
Praveen Nayak ಮತ್ತು ಕೆ.
Narayan Swamy ಅವರು, Aparna ಅವರ ತಂದೆ, ನನ್ನನ್ನು ಬಹಳ ಎನ್ಕರೇಜ್ ಮಾಡಿದವರು, ಲೇಖನಗಳನ್ನೆಲ್ಲ 82ರಲ್ಲಿ ಪ್ರಕಟ ಮಾಡಿದಂಥವ್ರು. Thank you.